Mulbagal ನಗರದ ವಾರ್ಡ್ ನಂಬರ್ 1 ತಾತಿಪಾಳ್ಯದ GNR ಕುಟುಂಬದಿಂದ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು, ನಗರಸಭೆ ಮಾಜಿ ಸದಸ್ಯರು GNR Satish ರವರ ನೇತೃತ್ವದಲ್ಲಿ ಸತತ 6 ವರ್ಷಗಳಿಂದ ಓಂ ಶಕ್ತಿ ಭಕ್ತಾದಿಗಳಿಗೆ ಮತ್ತು ಬಡ ಕುಟುಂಬಗಳಿಗೆ ಉಚಿತ ಬಸ್ ಸೇವೆ ನೀಡುತ್ತಿದ್ದು, ಅದೇ ಈ ವರ್ಷದಲ್ಲಿ ಮೇಲ್ಮರುವತ್ತೂರು ದೇವಸ್ಥಾನ ಮತ್ತು ಇತರೆ ಯಾತ್ರಾ ಸ್ಥಳಗಳಿಗೆ ಉಚಿತವಾಗಿ 4 ಬಸ್ ಸೇವೆ ನೀಡಿ ಶುಭ ಹಾರೈಸಿದರು.
ತಾಟ್ಪಾಳ್ಯ ವಾರ್ಡ್ ನಂಬರ್ 1ನಿಂದ ಸತತವಾಗಿ 6ನೇ ವರ್ಷ ಓಂ ಶಕ್ತಿ ಯಾತ್ರೆ ಕೈಗೊಂಡಿದ್ದಾರೆ. ಇದು ಕಳೆದ 6 ವರ್ಷ 5 ವರ್ಷದಿಂದ ಏನು GNR ಫ್ಯಾಮಿಲಿಯವರು ಉಚಿತ ಬಸ್ ಸೌಲಭ್ಯ ಮಾಡಿಕೊಟ್ಟು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೋ, ಇದು 6ನೇ ವರ್ಷ. ಇದು ಕ್ಷೇಮವಾಗಿ ಲಾಭವಾಗಿ ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಯಾವುದೇ ರೀತಿಯ ತೊಂದರೆ ಇಲ್ದಿರ ಸಂತೋಷವಾಗಿ ಆ ತಾಯಿ ದೇವಿ ದರ್ಶನ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ವರ್ಷನೂ ಅದೇ ರೀತಿ ಹೋಗಿ ಕ್ಷೇಮವಾಗಿ ಬರಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಹಾಗೂ ಹೋಗಿರೋ ಭಕ್ತಾದಿಗಳು ನಮ್ಮ GNR family ಅವರಿಗೆ ಆರೋಗ್ಯ, ಐಶ್ವರ್ಯ, ಶಕ್ತಿಯನ್ನು ಕೊಟ್ಟು ನಿರಂತರವಾಗಿ ಈ ಥರ ಉಚಿತ ಬಸ್ಸು ಸೌಲಭ್ಯ ಮಾಡಬೇಕು ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊತಾ.
ಜಯ ಜಯ ದುರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ.
ಎಲ್ರಿಗೂ ನಮಸ್ಕಾರ. ನಮ್ಮ ತಾತ್ಪಾಳ್ಯ ವತಿಯಿಂದ ನಮ್ಮ ಅಣ್ಣವರಿಗಿದ GNR Satish ಅವರು 6ನೇ ವರ್ಷದ ಈ ಸತಿ ಓಂ ಶಕ್ತಿ ಬಸ್ಗಳನ್ನು ಹಾಕಿದ್ದೀವಿ. ಈ ಸತಿ 4 ಬಸ್ ಮಾಡಿದ್ದೀವಿ. 2 ಬಸ್ ಇದ್ದಿದ್ದು, 4ನೇ ಬಸ್ಸು 3 ಈ ಸತಿ 4 ಹೋಗ್ತಾ ಇದೆ. ಭಗವಂತ ಕೃಪೆಯಿಂದ ಎಲ್ಲರೂ ಆರಾಮಾಗಿ ಹೋಗಿ ಬರಬೇಕಂತ ನಮ್ಮಲ್ಲಿ ವಿನಂತಿ.
ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚೇ.
ಇದು 6ನೇ ವರ್ಷದ ಪ್ರವಾಸೋತ್ಸವ ಅಂದರೆ ಒಂದು ಬಸ್ಸು ಓಂ ಶಕ್ತಿಗೆ, 2 ಬಸ್ಸು ಕರ್ನಾಟಕ ಟ್ರಿಪ್ ಕಳಿಸ್ತಾ ಇದ್ದಾರೆ ನಮ್ಮ ಸತೀಶ್ ಅಣ್ಣನವರು, ಮಾಜಿ ಕೌನ್ಸಿಲರ್ ಆಗಿರೋರು. ಹೀಗೆ ಎಲ್ಲ ವರ್ಷ ಹಿಂಗೆ ಮುಂದುವರಿಸಿ ಹೋಗ್ಬೇಕಂತ ನಾವು ವಿನಂತಿಸ್ತಾ ಇದ್ದೇವೆ.
ಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ.
ವಿಚಿತ್ರ ಸರ್ಗೇ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಾತ್ಪಾಳ್ಯದ ನಾಗರಿಕರಿಗೆ ಓಂ ಶಕ್ತಿ ಹಾಗೂ ಕರ್ನಾಟಕ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಆ ಒಂದು ಪ್ರಯುಕ್ತ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಕ್ತಾದಿಗಳು ಉತ್ಸಾಹದಿಂದ ಈ ಒಂದು ಪ್ರವಾಸದಲ್ಲಿ ಪ್ರವಾಸ ಹೋಗಲು ಕಾತರರಾಗಿದ್ದಾರೆ. ಈ ಭಕ್ತಾದಿಗಳು ಕ್ಷೇಮವಾಗಿ ಹೋಗಿ ಅವರ ಕೋರಿಕೆಗಳೆಲ್ಲ ಈಡೇರಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಆ ಓಂ ಶಕ್ತಿ ಹಾಗೂ ಏನು ನಮ್ಮ ಕರ್ನಾಟಕ ಟೂರ್ ಹೋಗ್ತಾ ಇದ್ದಾರೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ನಮ್ಮ ತಾತ್ಪಳ್ಯ ಹಾಗೂ ನಮ್ಮ ತಾತ್ಪಳ್ಯ ಗಂಗಮ್ಮ ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಪ್ರತಿ ವರ್ಷ ನಾವು ಏನು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ, ಅದು ಯಥೇಚ್ಛವಾಗಿ ಡಬಲ್ ಆಗ್ತಾ ಇದೆ. ಅದು ಹೆಂಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ದೇವರ ಇಚ್ಛೆನೋ ಇಲ್ಲ ಈ ಜನಗಳು ನಮ್ಮ ಮೇಲೆ ಇಟ್ಟಿರೋ ಅಭಿಮಾನನೋ, ಆ ಎರಡೂ ನನಗೆ ಸ್ವಲ್ಪ ಇದಿದೆ, ಕನ್ಫ್ಯೂಸ್ ಇದೆ. ಆದ್ರೂ ಏನಿವತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಹೋದರರಾದ ಮುರಳಿ, ಶಿವ ಮತ್ತು ಮಂಜು ಇವರೆಲ್ಲ ಏನು ನಡೆಸ್ತಾ ಇದ್ದಾರೆ, ಇದಕ್ಕೆ ನಾನು ಅವ್ರಿಗೆಲ್ಲ ಆಭಾರಿಯಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಅವ್ರಿಗೆ ಒಳ್ಳೇದಾಗಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಿಚಿತ್ರ ಸರ್ಗೇ ಜಯ ಜಯ ದುರ್ಗೆ. ಸುಂದರತರ ಚರಣಾರವಿಂದೇ.
ವರ್ಷನೂ ಓಂ ಶಕ್ತಿಗೆ ಮತ್ತು ಈ ವರ್ಷ ಹೊಸದಾಗಿ ಕರ್ನಾಟಕ ಟೂರ್ ಕೂಡ ಟ್ರಿಪ್ಪು ಪ್ಲ್ಯಾನ್ ಮಾಡಿದ್ದಾರೆ. ಹೋಗಿ ಬರೋ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಓಂ ಶಕ್ತಿ ಟೂರ್ ಹೋಗೋ ಬರೋರ್ಗು ಎಲ್ಲೋದು ಮಾಡಲಿ. ಓಂ ಶಕ್ತಿ ಕಳಿಸ್ತಾ ಇರೋ GNR Family ಅವ್ರಿಗೂ ದೇವ್ರ ಕಡೆಯಿಂದ ಎಲ್ಲ ಆಯುಷು ಅಂತಸ್ತು ಎಲ್ಲ ಚೆನ್ನಾಗಿ ಹೋಗ್ಲಿ. ಹೋಗಿ ಬರೋ ಪ್ರತಿಯೊಬ್ಬರಿಗೂ ಅವ್ರಿಗೂ ಅವರ ಕೋರಿಕೆ ನೆರವೇರಲಿ ಅಂತ ದೇವ್ರನ್ನ ಕೋರ್ತಾ ಇದ್ದೀವಿ.
ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ.